Sanjevani.
ಹೋರಾಡ್ತಾ ಇದ್ದಾರೆ. ಅವರ ಆರೋಗ್ಯ ಹದಗೆಟ್ಟಿದೆ. ಇಂಥ ಸ್ಥಿತಿಯಲ್ಲಿ ಅವರು ರೈತರ, ದೇಶದ ರೈತರ ಒಳಿತಿಗಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಎಂ ಎಸ್ ಪಿ ಖಾತರಿ ಕಾನೂನು ಆಗಬೇಕು ಮತ್ತು ರೈತರ ಸಾಲ ಮನ್ನಾ ಆಗಬೇಕು, ಸ್ವಾಮಿನಾಥನ್ ವರದಿ ಜಾರಿ ಆಗಬೇಕು ಮತ್ತು ರೈತರಿಗೆ ಪೆನ್ಷನ್ ಕೊಡಬೇಕು ಅನ್ನುವಂಥ ವಿಚಾರ ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಅವರ ಹೋರಾಟವನ್ನು ಬೆಂಬಲಿಸಿ ಕರ್ನಾಟಕದ ರೈತರು ಇವತ್ತಿಂದ ನಾವು ಉಪವಾಸ ಸತ್ಯಾಗ್ರಹವನ್ನು ಆರಂಭ ಮಾಡಿದ್ದೇವೆ. ನಿರಂತರವಾಗಿ ಉಪವಾಸ ಸತ್ಯಾಗ್ರಹ ಮುಂದುವರಿತದೆ. ಕೇಂದ್ರ ಸರ್ಕಾರ ಈ ಒಂದು ಹೋರಾಟವನ್ನು ಲಘುವಾಗಿ ಕಾಣಬಾರದು. ತಕ್ಷಣವೇ ಸಂಬಂಧಪಟ್ಟಂತ ರೈತ ಮುಖಂಡರ ಜೊತೆ ಮಾತುಕತೆ ಮಾಡಿಸಿ ಸಮಸ್ಯೆಯನ್ನು ಬಗೆಹರಿಸಬೇಕು. ಅವರ ಪ್ರಾಣಕ್ಕೆ ಹೆಚ್ಚು ಕಡಿಮೆ ಆದರೆ ಈ ಸರ್ಕಾರವೇ ಹೊಣೆಯನ್ನು ಹೊರಬೇಕಾಗ್ತದೆ. ನಾವು ರೈತರು, ದೇಶದ ರೈತರು ಸುಮ್ಮನೆ ಕೂರ್ಲಿಕ್ಕಾಗಲ್ಲ. ಒಬ್ಬ ಮಹಾನ್ ವ್ಯಕ್ತಿ, ಎಪ್ಪತ್ತು ವರ್ಷದ ಒಬ್ಬ ದಲೈವಾಲ್ ಅವರು ಹನ್ನೊಂದು ದಿನಗಳಿಂದ ಉಪವಾಸ ಮಾಡ್ತಾ ಇದ್ರು ಕೂಡ ನಾವೇನು ಭಿಕ್ಷೆ ಕೇಳ್ತಾ ಇದ್ದಾವ? ನೀವು ತಿಂತಿದಾರಲ್ಲ ಅನ್ನ, ಅನ್ನದ ಋಣ ತೀರ್ಸಿ ಅಂತ ಕೇಳ್ತಾ ಇರೋದು. ನಮಗೆ ನ್ಯಾಯಯುತವಾದ ಬೆಲೆ ಕೊಡಿ, ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ ಕಾನೂನು ಮಾಡಿ ಅಂತ ಕೇಳ್ತಾ ಇದೀವಿ. ಈ ದೇಶದಲ್ಲಿ ಎಂಬತ್ತು ಪರ್ಸೆಂಟು ಲೋಕಸಭಾ ಸದಸ್ಯರು ಗೆದ್ದಿದ್ದಾರೆ, ರೈತರಿಂದ ಗೆದ್ದಿದ್ದಾರೆ. ಹುಡುಗಾಟಿಕೆ ಆಡ್ತಾ ಇದ್ದೀರಾ ನೀವು. ಯಾರು ಈ ವಿಚಾರದಲ್ಲಿ ಚರ್ಚೆ ಮಾಡದೆ ನೆಗ್ಲೆಕ್ಟ್ ಆಗಿ ಮಾಡ್ತಾ ಇದ್ದೀರಲ್ಲ, ಇದು ಸರಿಯಾದಂಥ ವರ್ತನೆ ಇಲ್ಲ. ಯಾವುದೇ ಪಕ್ಷ ಇರಲಿ, ಲೋಕಸಭಾ ಅಧಿವೇಶನ ನಡೀತಾ ಇದೆ, ಸಮಸ್ಯೆಯನ್ನ ಬಗೆಹರಿಸುವಂತ ಕೆಲಸ ಮಾಡಬೇಕು. ದೇಶದ ರಾಷ್ಟ್ರದ ಉಪಾಧ್ಯಕ್ಷರು ಮುಂಬೈನಲ್ಲಿ ರೈತರ ಬಗ್ಗೆ ಮಾತಾಡ್ತಾರೆ, ಆದ್ರೆ ಇವರು ಎಂ ಪಿಗಳು ರಾಜ್ಯದಿಂದ, ನಮ್ಮ ರಾಜ್ಯದಿಂದ ಇಪ್ಪತ್ತೆಂಟು ಜನ ಗೆದ್ದಿದ್ದಾರೆ, ಒಬ್ರು ಬಾಯಿ ಬಿಡ್ತಾ ಇಲ್ಲ. ಇದ್ರ ಅರ್ಥ ಏನು? ನೀವೆಲ್ಲ ರೈತರು ಓಟ್ ತಗೊಂಡಿಲ್ವಾ? ರೈತರು ಕಕ್ಕಸ್ ನಿಂತ್ಕೊಂಡು ಓಟ್ ತಗೊಂಡಿದ್ದೀರಾ? ಏನು ಹುಡುಗಾಟಿಕೆ ಆಡ್ತಾ ಇದ್ದೀರಿ ನೀವು? ತಕ್ಷಣ ಇದ್ರ ಬಗ್ಗೆ ಪಾರ್ಲಿಮೆಂಟಲ್ಲಿ ಒತ್ತಾಯ ಮಾಡಿ ಸಮಸ್ಯೆಯನ್ನು ಬಗೆಹರಿಸಬೇಕು. ನಮ್ಮ ರೈತ ಮುಖಂಡರನ್ನ ಉಪವಾಸದಿಂದ ಆರೋಗ್ಯ ಸ್ಥಿತಿ ಬಹಳ ಕೆಟ್ಟೋಗಿದೆ. ಆ ಹಿನ್ನೆಲೆಯಲ್ಲಿ ಸರ್ಕಾರ ತಕ್ಷಣವೇ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತಾ ಇದೆ.